ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. SUBHASH CHANDRA BOSE ಅವರ ಒಂದು ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪೀಠಿಕೆನ ನೋಡೋಣ ಬನ್ನಿ. SUBHASH CHANDRA BOSE ಎಂಬ ಹೆಸರನ್ನು ನಾವು ಕೇಳಿದಾಗೆಲ್ಲ, SUBHASH CHANDRA BOSE ಎಂಬ ಹೆಸರನ್ನು ನಾವು ಕೇಳಿದಾಗೆಲ್ಲ ನಮ್ಮ ಮನಸ್ಸಿನಲ್ಲಿ ಬರುವ ಮೊದಲ ವಿಷಯವೇನೆಂದರೆ ಅವರು ತುಮ್ ಮುಜೆ ಖೂನ್ ದೋ ಮೈನೆ ತುಮ್ ಆಜಾದಿ ದುಂಗಾ ಎಂಬ ಜನಪ್ರಿಯ ಮಾತು. ನೇತಾಜಿ ಎಂದೇ ಖ್ಯಾತರಾಗಿದ್ದ SUBHASH CHANDRA BOSE ಅವರು ಮಹಾನ್ ಉಗ್ರ ಸ್ವತಂತ್ರ ಹೋರಾಟಗಾರ ಮತ್ತು ದೇಶಭಕ್ತರಾಗಿದ್ದಾರೆ. ಇವರು ಹದಿನೆಂಟುನೂರ ತೊಂಬತ್ತೇಳರ ಜನವರಿ ಇಪ್ಪತ್ತ್ಮೂರರಂದು ಒರಿಸ್ಸಾ ಕಟಕ್ನಲ್ಲಿ ಜನಕಿನಾಥ್ ಬೋಸ್ ಮತ್ತು ಪ್ರಭಾವತಿ ದೇವಿಗೆ ಜನಿಸಿದವರು. ಅವರ ತಂದೆ ಜನಕಿನಾಥ್ ಬೋಸ್ ಅವರ ಕಾಲದ ಪ್ರಸಿದ್ಧ ವಕೀಲರಾಗಿದ್ದರು. ಅವರ ತಾಯಿ ಪ್ರಭಾವತಿ ದೇವಿ ಧಾರ್ಮಿಕ ಮಹಿಳೆ. ಇನ್ನ ವಿವರಣೆ. SUBHASH CHANDRA BOSE SUBHASH CHANDRA BOSE matriculation ಪರೀಕ್ಷೆಯಲ್ಲಿ ಎರಡನೇ ಸ್ಥಾನ ಗಳಿಸಿದ ಅದ್ಭುತ ವಿದ್ಯಾರ್ಥಿ. ಚಿಕ್ಕ ವಯಸ್ಸಿನಲ್ಲೇ ಸ್ವಾಮಿ ವಿವೇಕಾನಂದ ಮತ್ತು ರಾಮಕೃಷ್ಣರ ಬಗ್ಗೆ ಓದಲು ಪ್ರಾರಂಭಿಸಿದ ಅವರು ಅವರ ಬೋಧನೆಗಳಿಂದ ಪ್ರಭಾವಿತರಾಗಿದ್ದಾರೆ. ಬೋಸ್ ಅವರು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಕಲ್ಕತ್ತಾ ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರದಲ್ಲಿ ಬಿ ಎ ಗೌರವಾನ್ವಿತರನ್ನು ಪೂರ್ಣಗೊಳಿಸಿದ್ದಾರೆ. ನಂತರ ಅವರು ಹೆಚ್ಚಿನ ಅಧ್ಯಯನಕ್ಕಾಗಿ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಇಂಗ್ಲೆಂಡಿಗೆ ಹೋದರು. ಅವರು ಭಾರತೀಯ ನಾಗರಿಕ ಸೇವೆಗೆ ಆಯ್ಕೆಯಾದರು. ಆದರೆ ಅವರು ಇಂಗ್ಲೆಂಡ್ನಲ್ಲಿ ಉಳಿಯಲು ಮತ್ತು ಬ್ರಿಟಿಷ್ ಸರ್ಕಾರಕ್ಕೆ ಸೇವೆ ಸಲ್ಲಿಸಲು ಬಯಸಲಿಲ್ಲ. ಬೋಸ್ ಅವರು ಎರಡು ಬಾರಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ಆದರೆ ಅವರು ಕಾಂಗ್ರೆಸ್ ಆಂತರಿಕ ಮತ್ತು ವಿದೇಶಾಂಗ ನೀತಿಗೆ ವಿರುದ್ಧವಾಗಿರುವುದರಿಂದ ಅವರು ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಶೀಘ್ರದಲ್ಲೇ ಅವರು ಪಕ್ಷವನ್ನು ತೊರೆದು ಬ್ರಿಟಿಷರ ಪಡೆಗಳ ವಿರುದ್ಧ ಹೋರಾಡಲು ಇತರ ರಾಷ್ಟ್ರಗಳೊಂದಿಗೆ ಮೈತ್ರಿ ಮಾಡಿಕೊಳ್ಳಲು ಬಯಸಿ ದೇಶದಿಂದ ಹೊರಗೆ ಹೋದರು. ಉಪಸಂಹಾರ. ದುರದೃಷ್ಟವಶಾತ್ ಜಪಾನಿಯರ ಶರಣಾಗತಿಯ ಅವನನ್ನು ಹಿಂತೆಗೆದುಕೊಳ್ಳುವಂತೆ ಮತ್ತು ಯುದ್ಧವನ್ನು ಕೈಬಿಡುವಂತೆ ಮಾಡಿತು.
ಹತ್ತೊಂಬತ್ತು ನೂರ ನಲವತ್ತೈದರ ಆಗಸ್ಟ್ ಹದಿನೆಂಟರಂದು ವಿಮಾನ ಅಪಘಾತದಲ್ಲಿ ಅವರು ನಿಧನರಾದರು ಎಂದು ನಂಬಲಾಗಿದೆ. SUBHASH CHANDRA BOSE ಅವರು ತಮ್ಮ ಕೊನೆಯ ಉಸಿರಿನವರೆಗೂ SUBHASH CHANDRA BOSE ಅವರು ತಮ್ಮ ಕೊನೆ ಕೊನೆಯ ಉಸಿನ ಉಸಿರಿನವರೆಗೂ ಬ್ರಿಟಿಷ್ ವಿರುದ್ಧ ದೇಶದ ಸ್ವತಂತ್ರ ಹೋರಾಟಕ್ಕಾಗಿ ಹೋರಾಡಿದ ಮರೆಯಲಾಗದ ರಾಷ್ಟ್ರೀಯ ನಾಯಕ. ನಿಮಗೂ ಕೂಡ ಈ ಒಂದು SUBHASH CHANDRA BOSE ಅವರ ಒಂದು ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.